ಸ್ವಾಮಿ ಪರಮಾತ್ಮ ಈಯೇ ಕಾಪುಳ.
ಓ. ಅವು ಮಾತೆರ್ಲ ಅಂಚನೆ.
ನಮಸ್ಕಾರ ಅನ್ನೇರೆ.
ನಮಸ್ಕಾರ.
ಜನ ಗೊತ್ತಾನೆ?
ಗೊತ್ತಾಯಿಜಿ.
ಕಡಲಯ್ಯೆ.
ಕಡಲಯ್ಯ ಬಂಡಲ್ಲ.
ಕಡಲೆ ಅನ್ನೊಂದು ಕಡಲೆ ಪವನೆ.
ಆ,
ಕಡಲಯ್ಯ ಒಂದು ಏರು.
ಕಡಲಾಯಂದ.
ಆ ಓಡ ಕಡಪವನಾಯಿ.
ಓ.
ಎಂಕಣ್ಣೆ ಉದಾರಿಯನ್ನು.
ಏರೆಗಣ್ಣಿ?
ಈ ಈರೆ ಗಣ್ಣೆಂದರ್ತಿ.
ಹ್ಮ್.
ಎಂಕಣ್ಣೆ ಎಂದು ಪುದಾರು.
ಎಂಕಣ್ಣಿ.
ಎಂಕಣ್ಣೆ.
ಆ,
ಬುಕ್ಕ ಇಸೇ ಗೊತ್ತು.
ಎಂಚುನ?
ನಮ್ಮನ್ ಮಾತ್ರ ಅನ್ನಿಂದ ಏರ್ಲ ಲೆಪ್ಪುಗೆ ಐಕ್ ಪುದರೇ ಎಂಕಣ್ಣಿಂದ ದಿವಂಡ ಏರಲ್ಲ ವರಿ ಸರಿವತ್ತನ ಲೆಪ್ಪು.
ಅವ್ವ.
ಆ ಐಕ್ ನಿಕ್ಲೇನ್ ಮಾತ ಅಂಚ ಒಲ್ಪ ಪುದರ್ ಮೇಲೆ ಪುದರ್ ಪುಜಾರ ಅಣ್ಣೇರೆ ಅಣ್ಣೇರೆ.
ಆ,
ನಮ್ಮನ್ನ ಏರ್ ಬಂತು.
ಆ.
ಅವು ದಾಯ ಬಂಪುಗೇರಿ.
ಬೈ.
ಆ ಅವು ಒಂದೇ ಏಪಲ ಉಂಡಕ್ಕೆ ನಾಲ್ಕು ಜನ ನಂಗೆ ನಮ್ಮನ್ನು ಗುರ್ತ ಬತ್ತೋಡಣ, ನಮ್ಮನ್ನು ಲೆತ್ತದ ನಮಸ್ಕಾರ ಹಾಕೋಡಣ.
ಹ್ಮ್.
ಒಂಜ ಕೈಟ್ ಕಾಸು ಬೋಡು.
ಹ್ಮ್.
ಇಜ್ಜಿನ ಒಂತೆ ಕಲ್ತದು ಪೋಡು.
ಆ,
ತತ್ತನ ಮೇಟ್ ಒಂತೆ ಮಾಸ ಬೋಡು.
ತಾಕತ್ ಬೋಡು.
ತಾಕ ಆ ಅವೇ ಮೇಟ್ ಮಾಸ ಬೋಡು.
ಆ.
ಕೈಟ್ ಕಾಸು ತಿನ್ನ ತುಲೆ ಆಯಿ ಎಂಚಿನ ಹತ್ರ ನಳ ಮಲ್ತದು ಪಾಡು.
ಹ್ಮ್.
ಆಯ ಐಟೆ ಪೋನಗನೆ ಅನ್ನ ಬಲೆ ಬಲೆ ಕುಲ್ಲುಲೆ ಎಂದಿ ಕುಲ್ಲುಲೆ ಎದೂರ್ದ ಸಾಲ್ದು ಕೊಂಡು ಕುಲ್ಲಬಿ.
ಅಂದ್.
ಕಾಸುಗೆ ಬಿಲೆ ಆಗತ್ತು ದುಡ್ಡು. ಅವೇ ಒರಿ ಕ- ಮೈಟ್ ಮಾಸ ಇಪ್ಪಾಡು. ಆಯಡ ದಾಳ ಮುಕ್ಕಾಲು ಜಿಲ್ಲ ತೊಂದರೆ ಜಯಪಣಗಳು ಬಲೆ ಅನ್ನ ಕುಳ್ಳುಲಿ ಪುಳ್ಳಿ ಎಂಕ್ಲೆಗ್ ಅಡ್ಡ ತೋಜು ಬಲೆ
ಆ,
ಅಂತ ಒಂಜ ಕೈಟ್ ಕಾಸು ಬೋಡು, ಇಚ್ಚಿನ ಮೇಟ್ ಮಾಸ ಬೋಡು.
ಹ್ಮ್.
ನಮ್ಮಡ ರಡ್ಡಿಲ ಇಜ್ಜಂದೆ ಸೋತಿನ.
ಅಂದ.
ಅಂದಿಂದು.
ಹಾ.
ಬರವುಗಳ ಕಲ್ಪಿಯರೆ ಉರ್ಮಟೋ ಕಡಪುಡಿಯರು.
ಆ,
ಅಪ್ಪಗ ಬೀಜದ ಗೆಲ್ಲಡು ನೇನಿಯರೆ ಅವು ಜೋಕುಲಾಟಿಗೆ ನಂಗೆ ತರಿಕು ಪೂಜೆ ಕಲ್ಪೊಡು ಮಾತ.
ಆ. ಅಂದು.
ಇತ್ತೆ ನಾಲ್ಕು ಜನ ಎದುರು ಹೋದನಿಗೆ ಇತ್ತೆ ಮತ್ತ ಭಾಷೆ ಎಲ್ಲ ಒಂದೊಂದು ಜಿದಿಯತ್ತಿ. ಒಬ್ಬ ಬುಸು ಬುಸು ಪಾತೆರ್ನಕ ಚ ಕಲ್ಪೊಡು ಅಂದ.
ಹಾ.
ನನ ಒಡೆ ನನ ಒಂಜೇ ದಿನ ಎಲ್ಲ ಬೋನಗನೆ ಕಲ್ಪುದ.
ಕಲ್ಪುನ.
ನಮ್ಮ ಇಡೀ ಆಯುಷ್ಯ ಕಲ್ತದೆ ದಾಯ್ತ ನೀರೆಗ್ ಮತ್ತವ ಅನುಭವ ನೀರಿಗೊಂತೆ ಬಜ್ಜೆ ಅಲ್ಲ ನಮ್ಮ ದಾಯ್ತು ದಾಲ
ಓ. ದಾಲ ಬಜ್ಜೆ ಬಜ್ಜೆ ಇತ್ತು.
ಅಂಚ. ಬುಕ್ಕ- ಆ? ಬಜ್ಜೆ ಇದ್ದಿನ ಬಜ್ಜೆ ಒಂದು ಎಂಟೋಳು ಪಡ್ದು ಬಜ್ಜೆ ನಾನು ಈ ಬಣ್ಣಗ ದಾಯ್ತ ನಿಂತೆ ಅನ್ನೇರೆ.
ಓ.
ಅಂತಂದು ಯಾರು ಕಾಸು ಮಾಡ್ಪುಗಂತಿದ್ದಾಗ ದುಡ್ಡು ಮಾಡ್ಪುಗಂತೆ.
ಹಾ, ಆಯ್ಜ ಆಯ್ಜ.
ಆಯ್ತು ಒಯ್ಕ್ ಬೋಯ್ನೈಕಿ.
ಒಯ್ಕ್.
ಯಕ್ಷಗಾನ.
ಅಂದ.
ಆ, ಆಟೋಗೂ ಸೇರ್ದ ಅಂದು.
ಆಟಗೂ ಸೇರಿಯಾನ?
ಸುಲಭ ದುಡ್ಡು ಮಾಡ್ಪು ನಾವು ಆಟ ಹತ್ತಿ.
ಅಂದ.
ಬುಕ್ಕ ಸುಲಭ ಅತ್ತಿ.
ಬಂಗಾನ ಅಂದ.
ಅಪ್ಪ ಏಳು ಬಂಗ ಒಂಜಿ ಏ ಕೆಲವು ಜನ ಮಾತ ಒಂಜಿ ಒಂಜಿ ಇರ್ನೂದು ಮುನ್ನೂದಕ್ಕೆ ಬಯ್ಯ ಮುಟ್ಟ ನರಕಾರ್ಪೇರು ಗೊತ್ತುಂಡು.
ಹ್ಮ್.
ಇಡೀ ಮೈಕೈ ಪೊಡಿ ಮಾಡ್ತದೆ.
ಹ್ಮ್.
ಆಟೋ ರಂಚನ ಜಾತ ದಿಂಚವನ ಮೂಜಾರೆ ಸರ.
ಅಂಚ ಅವು ಆಂಡ ಆಟೋಗೂ ಸೇರಿಯರ ಪೋಯ ಅಣ್ಣರೆ.
ಅಂದ ಹ್ಮ್
ಹೋದಾನಗ ಅವು ಐಕ್ಯ ಬಂಟ್ನೆ ಆನೆಬ್ಬರ ಸರಿ ಪೋಡ್ ಮನ್ಪುನ ಯಾನ್ ನಡ್ತೊಂದು ಪೋನಾಗ ಎನ್ನ ಗ್ರಾಚಾರ ರಾವು ಪೋತು ಆಟದ ಪೋಯೆ.
ಹ್ಮ್ ಹ್ಮ್ ಹ್ಮ್
ಹೋದನಗ ಯಜಮಾನ್ರು ಇರ್ತೇವೆ ಮೇಳದ ಯಜಮಾನ
ಹಾ ಅವೊಂದು ಉಪ್ಪೇರತ್ತ ಉಳ್ಳೇರತ್ತ.
ದನಿಕುಲು ಆಟ ಪೋದ್ ಬಂಡೆ ಏನನ್ನ ಆಟೋ ತೊಂಡ್ ಬರ ದನಿಕುಲೆ ಅರಪಗ ಅರೆಗೆ ಧೈರ್ಯ ಅರೊಂಜಿ ಏಸದ ಅರ್ತಿರಿ ತೋರದ ಚಾನೆ ಮಂಡ್ಯದ ಅರೆಲ್ಲ ತಿಕೊಂಡೇರಿ ಇವ ಹುಡುಗ ಬೇಕಾ ನಮಗೆ ಇರಲಿ ಹಾಕೊಂಡು ಆ ಏಸದ ಬಂದೆ ಓ ಜೋಕುಲು ಅಂತ ಹೇಳಿದ್ರೆ ನನಗೆ ಭಾರಿ ಖುಷಿ.
ಹಾ ಹ್ಮ್ ಹ್ಮ್ ಹ್ಮ್
ಅವ
ಹಾ ಅಂದ್
ಏಸದರಿಗೆ ಬಂಡ ಆರ್ನ ರಂಗದ ಗುಂಟು ಅರ್ಜಿಯರೆ ಬುಕ ಒಣಸು ಮಾತ ಕೊಣದು ಕೊರಿಯರೆ ಜೋಕುಲು ಅಂತ ಬಾರಿ ಮುಟ್ಟಾಗೆ ಅಂತ ಬಂಡೆ ನೀರಲ್ಲಿ ಬಂಡೇರಿ ಬಂಡದನಗ ಎನ್ನಡೆ ಕೆಂಡೆ ರಾಟೋಡು ಎಂಚಿನ ಮಾತ ಮಲ್ಪ ಯಾನ್ ಮಂಡೆ ಅನ್ನೆರೆ ಎಂಕು ಆವು ಮಂಡೆ ಏಸಲ ಮಲ್ಪ ಏಸ ಬಂಡೀರಿ ಪೋಯಿನಾನಿ ಅವು ಯೋಗ ಏರೆಗಿ ಅತ್ತ ಪೋಯಿನಾನಿ ಒಂಜಿ ಏಸ ಮಲ್ಪುನ ಯೋಗ ಏರೆಗಿ ಯಾನ್ ಬುಕ ಆಟೋಗೆ ಸೇರೋಡು ದಾಯ ಪೋಯಿನ ಗೊತ್ತು ನೆನ್ನೆರೆ.
ಅಂದ ಹ್ಮ್ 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 ಅವನು ಅಂದ ಹ್ಮ್ ಹ್ಮ್
ಈ ಯಕ್ಷಗಾನ ಪಂಡ ಎಂಚಿನವು ಐಕ್ಯತನ ಬಿಲೆ ಒಯ್ಕಲದ್ದಿ ಗೊತ್ತು ನೀ ಪ್ರಪಂಚ.
ಎಂಚಿನ ಹಾ
ಕರಾವಳಿದ ಗಂಡುಗಳೆಂಬನ್ನಿ ಯಕ್ಷಗಾನ ದಯ ಬನ್ನಿ ಆಟ ತುಳೆ ಒಂಜಿ ಬಯ್ಯದ ಪೊರ್ತುಡು ನಾಲ್ಕು ಜನ ಬತ್ತಿನಕ್ಲೆಗ್ ಮಾತ ಒಂಜಿ ದೇವಿಯರ್ನೆದುರು ಪೊರ್ಲುಡು ಪೂಜೆ ಮಾತ ಆದು ಬತ್ತಿನಕ್ಲೆಗ್ ಒಣಸು ಮಾತ ಕೊರ್ದು ಪೊರ್ತು ಕಂತನಗ ಸುರುವಾಯಿನ ಒಂಜಿ ಕಾರ್ಯಕ್ರಮ ಬೊಲ್ಪು ಮುಟ್ಟ ಉಂತಂದೆ ನಿರಂತರ ನಡಪುನ ಕಲೆ ಕೆಂಡ ಯಕ್ಷಗಾನ ಮಾತ್ರ ಏಕ ಒವುಲಜ್ಜಿ ಅತ್ತೆ ಬೊಲ್ಪಾಯಿ ಬುಕ್ಕಲ್ಲ ಹೊರೊರು ಕೆಲವು ದಿಕ್ಕಡು ಮಧ್ಯ ನುಟ್ಟು ಮತ್ತೆ ಅಂದೆ ಕೆಲವು ದಿಕ್ಕಡು ಮತ್ತೆ ಅತ್ತ ಅವು ಏಸದಕ್ಲೆ ಬಂಜಿ ಬಂಜಿದ ಬಡಿಯತ್ತಿ ಮಲ್ಪಾಡು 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 ಬುಕ್ಕ ಅನ್ನೆರೆ ಒಂಜಿ ರಾತ್ರಿ ಬೊಲ್ಪ ಹೊಡ್ದುಂಬು ನಮ್ಮ ಎಡ್ಡೆಡ್ಡೆ ಪುರಾಣಲೇನು ಮಾತ ಇತ್ತೆದ ಜನಕುಲೆಗ್ ಸುಲಭ ತೆರಿಪವನ ಕಲೆ ಹೋಗ್ಕೆಂಡವು ಯಕ್ಷಗಾನ.
ದಾಯಿ ಹಾ ಅವನು ಬೊಲ್ಪಾಯಿ ಬೊಕ್ಕಲ ಅಂದ ಅವನು
ಒಂಜಿ ರಾತ್ರಿ ಬೊಲ್ಪ ಹೊಡ್ದುಂಬು ಈ ಊರುಡುತ್ತನಂಚಿನ ಮಾತ ದೈವ ದೇವೇರ್ನ ಕತೆ ಕುಲೇನು ಜನಕುಲೆಗ್ ಸುಲಭ ತೆರಿಪವನ ಕಲೆ ಹೋಗ್ಕೆಂಡ ಯಕ್ಷಗಾನ.
ಹ್ಮ್
ಒಂಜಿ ರಾತ್ರಿ ಬೊಲ್ಪ ಹೊಡ್ದುಂಬು ಇತ್ತೆ ನಾಲ್ ನಾಲ್ಕು ಕೋಟಿಗೆ ಹೋದು ಮೂಜಿ ಮೂಜೇ ಪದ ಬಂಡದ ಐನೈದು ಸಾವಿರ ಕಣಪನ ಕಲೆ ಹೋಗ್ಕೆಂಡ
ಏಸದಗಲ್ಲಂತೆ ಏಸದಗಲ್ಲಂತೆ
ಏಸದಕ್ಲೆಗೆ ಏಸದಕ್ಲೆಗೆ ಎಣ್ಮಣ್ಣು ಮಾತ
ಅಂದ ಅಗ್ಲ ಐನೇನು ದಿಕ್ಕಡು ಏಸ ಅಂತ ಐನು ದಿಕ್ಕಡು ಮಲ್ಪು.
ಆ ಐದು ದಿಕ್ಕು ಅವು ಒಂಜೆ ಲೆಕ್ಕ ತೆಣ್ಣರೆ ಏಸದ ಎಲ್ಲ ಒಂಜೆ ಬಣ್ಣ ನೋಡ್ಕೋ ಭಾಗತ್ತೆಲ್ಲ ಒಂಜೆ ಅಂಗಿ ಇಟ್ಕೋ ಗೊತ್ತಾಗ್ತದೆ.
ಹ್ಮ್
ಮುಕ್ತ ಜನ ಬೇತೆ ಅಲ್ಪದ ಜನ ಬೇತೆ ಅಂಚ ಪೋಯೆ ಹಾಕೋದು ಹೋದಾನಗ ಎಂಕು ಸುರುತಾನಿ ಏಸಲ ಕೊರಿಯೇರಿ ದನಿಕುಲ್ ಎತ್ಕೊಂಡೇರು ನಿನ್ನ ಯಾನ್ ಎಂಕು ಪಾತೇರಿ ಮತ್ತೆ ಬರ್ತಿದ್ದಿ ದನಿಕುಲ ಪಾತಿರು ಅವು ಸತ್ತ ಹರಿಶ್ಚಂದ್ರ ಪ್ರಸಂಗಿಗೆ ಪೋಯಿನ ಸತ್ತ ಹರಿಶ್ಚಂದ್ರ
ಹ್ಮ್ ಹ್ಮ್ ಬಹು ಆಯನ ಕಿರಿಯನ ಮಾರೆ
ಅವು ಒಂಚಿನ ಹರ್ಷ ಹರ್ಷ ಸತ್ಯ ಹರಿಶ್ಚಂದ್ರ ಅವು ಒಂಜಿ ದಿನ ತಾಟತೆ ನಾವು ಅವು ಅಂದಾಜೆ ಆತಿದ್ದಿ ಆಯ್ತು ಆ ಎಣ್ಣ ಏಸತ್ತೀನಿ ಎಣ್ಣೆ ಈ ಪಾತಿರ ಮತ್ತೆ ನಿನ್ನ ಪುನರ್ತ ಏಸ ಇಲ್ಲ ಯಾರು ಒತ್ತೊಂದನ್ನ ಪುನರ್ತ ಏಸಂದೆ ಪಾತೇರ್ ಎದ್ದೆತ್ತೆ ಪುನರ್ತ ಏಸ ಭಾರಿ ಎಡ್ಡೆ ಆಟ ಶುರುವಾಂಡ ಸದಾ.
ಸತ್ಯ. ಹ್ಮ್ ಅದ ಹ್ಮ್
ಅಂತ ಒಂದು ರೋಹಿತ್ ರೋಹಿತ್ ಅದೇ ರೋಹಿತ್ ಎನ್ನ ಏಸದ ರೋಹಿತ್ ರೋಹಿತ ಮುಚ್ಚು ತುಚ್ಚರೆ ಆಟದ ಅಪ್ಪ ಮುಚ್ಚು ತುಚ್ಚರೆ.
ಹಾ ಅಂದ ರೋಹಿತ. ಹ್ಮ್. ಹಾ ಅಂದ ತುಚಿದ
ಹಾ ಹೋಯ್ತಿ
ಉಚ್ಚು
ಎನ್ನಿ ಏಸುತ್ತಿ ಹಾ ಏಸೋಗ ಹುಚ್ಚು ತುಚ್ಚುದನಗ ಆರನ ಬುಡಿಯದಿ ಉಮಾತಿ ನನ್ನ ತಾಟೊಂಪೇರೆ ಅರಿಸನ್ನ ಬುಡಿಯದಿ ತಾಟೊಂಪು ಕುಳ್ತೇರೆ.
ಏಸೋಗ ಚಂದ್ರಮತಿ.
ಚಂದ್ರಮತಿ ಅವು ಎಂತ ವತಿಗೆ ಉಮಾತಿ ಚಂದ್ರಮತಿ ಅಂತ ಗೊತ್ತಾಗ್ತದೆ.
ಹಾ
ಎಪ್ಪಡಾದು ಒಂಜಿ ಆರು ಆರು ಅಪ್ಪೆನೇಸ ಮಲ್ತನಾರು ಬುಲ್ತನ ಪೆಟ್ಟ ಅಂದು ಅನ್ನೆರೆ ವಾ ಬುಲ್ಪು ಗೊತ್ತುಂದಿ ಬುಲ್ತು ಬುಲ್ತು ಆರ್ನ ಕನ್ನಡ ಜತ್ತಿನ ಟೆಚ್ಚ ಮೂಂಕುಡೆ ಜತ್ತದಿ ನಾರು ಪೊಡಿಲ ಹೋಯ್ತದಿತ್ತೇರಿ ಅವಳ ಮೂಂಕುಡೆ ಕಪ್ಪು ಕಪ್ಪು ಜಪ್ಪು ಜಪ್ಪು ಎಂಚ ಗೊತ್ತುಂದಿ ಈ ಒಂಜಿ ಅಟಿಂದ ಕೋಣೆಗೆ ಮಲ್ತನ ತಗಾಡ್ದ ಮಾಡಿ ಒಂಜಿ ನಾಲ್ ವರ್ಷ ಕರಿನಾಗ ಅರಿಸಿನ ತೆರೆಗಲು
ಹಾ ಹ್ಮ್. ಹಾ
ಲಕ್ಕು ಲಕ್ ಮಗ ಲಕ್ ಹೋಯ್ತಾ ಲಕ್ ಎಂತ ತಡೆಗಿ ಲಕ್ಕೆ ಲಕ್ ಕೊಡ್ತಿ ಮಗ ಜಪ್ಪು ಜಪ್ಪು
ಹಾ ಹ್ಮ್.
ಮುಂದುದು ಒಂಜಿ ಬುಲ್ಪು ಪಾತೆರ್ ಮಗ ಒಂಜಿ ಶಬ್ದ ಪಾತೆ ಪಾತೆರ್ ಯಾನ್ ಬಂದೆ ಇಂಕು ಇಂಕಾಪು ಇಂದು ಅರಿಯೊಂದುಂಡತೆ ಅಂಚು ಪುಡೇರಿ ಕುಡ ಸಾರಿ ಮಾಲ್ತದ ಜಪ್ಪುಡ ಕುಡ ಬುಲ್ಪು ಎನ್ನ ಮೋನೆ ಅನ್ನೆರೆ ದೇಬೇರ್ನ ಜಬನ್ಪೆ ಅಂಬಿ ಅಡ್ತಿನ ಜಾಲ್ಗ್ ಬರ್ಸಾತ್ಲೆ ಮೋನೆ
ಹಾ. ಹ್ಮ್. ಹ್ಮ್. ಹ್ಮ್.
ಪಾತೆರ್ ಮಗ ಪಾತೆರ್ ತಡೆಗಿ ಲಕ್ಕದ ಕುಳ್ಳುದು ಬಂದೆ ಅಪ್ಪೆ ಇಂದೆ ಈರ್ ಪಾತೆರ್ ಬಂತಾರೆ ದನಿಕುಲ ಅಲ್ಪ ಪಾತೆರ್ ಉಂಟು ಪುನತ್ತ ಏಸದ್ ಮಂತೇರು ನಿಖಲ್ನ ಉಳೈ ಒಂದು ಹೊಂದಾಣಿಕೆ ಮಲ್ತೊಂದು ಕೇನೋ ಬರೋದು ನಿಖಿಲ್ ಅಂತನ ಒಂಜಿ ಗೊತ್ತು ನನ್ನೆರೆ ರಡ್ಡು ಜನಲ ಸೇರ್ದ ಹಾಕುದು ಅಂಚಿಡ್ದು ದನಿ ಇಂಚಿಡ್ದು ಏಸದಾರ ಎಂಚಿನ ಪೆಟ್ಟು ಗೊತ್ತು ನೀವು ಅತ್ ಯಾನ್ ಆಲೋಚನೆ ಅಲ್ಪ ದನಿಕುಲಾಂಡಲ ಪೋದು ಒಂಜಿ ಆರೆ ಗುರಿದೆ ಪೋಂಡ ಏಸ ಅನ್ಕೋಬೇಕು ಯಾರಿಗೆ ಜನ ಬೋಡು ಅಲ್ಪ ಒಂಜಿ ಭಾಗತೆ ಇರ್ತೀರ ಯಾರಿಗೆ ಬಂತೊಲಿ ಅಂತ ಗೊತ್ತು ಜನಕ್ಲೆ ಏಸ ಅಲ್ಪ ಹೊಡ್ತಿ ಯಕ್ಷಗಾನ ಬಂಡ ಒಂಜಿ ಅತ್ತಿ ಪಂತೊಲಿ
ಹ್ಮ್. ಹ್ಮ್. ಹಾ ಹ್ಮ್. ಹ್ಮ್. ಅಂದ್ ಹ್ಮ್. ಅಂದ ಪರ್ತೋಲಿಯ ಅಂಡ ಭಾಗವತರೇ ಎಸ ಮಲ್ಪಾಪನ ಅಂದ ಲೆಕ್ಕ.
ಅಂದು ಅದೇ ಪಂಡಿತರು
ಹ್ಮ್. ಅವು ಆರ್ನತ್ತ ಕುಂಟಾರ್ತನ.
ಆ ಏಸದಾರ್ನ ಕುಂಟಾರ್ತನ ನಂಜಿನ ಭಾಗತೆ ಪಣಂದ
ಹ್ಮ್.
ಅವತ್ತು ಭಾಗತಿರ್ ಬಂಡೆರಂಡಲ್ಪ ಭಾಗತಿರ್ದ ಬದುಕೇನ್ ನಾನು ಭಾಗತಿರ್ ಚರ್ಬುರ್ದಾರ್ನ ಸಮೇತ ಕಾರ್ ಬರ್ತದೆ ಭಾಗತಿರ್ ಬಂದು ಭಾಗತಿರ್ ಬರ್ತಿದ್ದಿ ಭಾಗತಿರ್ ಇತ್ತ ಕೆಲವು ಭಾಗತಿರ್ ತೂತಾರ ಅನ್ನೇರೆ ಮಾತಾಡ್ತ ಕೆಲವು ಜನ ಅರ್ಧ ಆಟ ಇಂಕ ಬರ್ಪನತಿ ಬುಕ್ಕ ಕೆಲ ಭಾಗತಿರ್ನ ಗಾಡಿದ ತರ್ಕೊಂಡು ಜೌಲಿ ಗಟ್ಟನ ಬದು ತಿರ್ಕೊಂಡ್ ಬರ್ತಾನೆ ಅರ ಪಡ್ದೆ ಜಮ್ಮು ಕಾದವಾಗೆ ಬಂದು ಗಾಡಿ ಬರ್ಕೊಂಡ್ ಬರ್ತಾನೆ ಮುಂಡಸ್ ಮತ್ತೆ ಇಲ್ಲಲೇ ಕಾಟೊಂಡ್ ಬರ್ತಾನೆ ಅಂಚ ಆ ನೈಟ್ ಬುಕ್ಕ ಆಟ ಬುಡಿ ಆಟ ದಾಯ ಬೊಕ್ಕಡೆಲ್ಲ ಮಲ್ಲೆದ್ದು ಬೆನ್ಪುನಾಗ ಓವುಲ ಹಾಕೊಂಡತೆ ಅನ್ನಲೆ ಸಾಧಕನಿಗೆ ಸಲದ ಲೆಕ್ಕ ಇಲ್ಲ ಅತ್ತೆ ಉದರ್ ಮಾಡ್ತಾರೆ ಬಿದರ್ನಾಗ ಮಾತ್ರ ಲೆಕ್ಕ ಇಪ್ಪು ಇತ್ತೆಂದೆಂದು ಬೇಲೆ ನಮ್ಮವು ಓಡೋದು ಓಡ ತೂನಗಾಡಿಕೆ ಅಂತ ತಲೆ ಕೊಂಡದ್ದು
ಹ್ಮ್. ಹ್ಮ್. ಹಾ ಅವ್ವ ಹ್ಮ್. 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 ಹಾ. ಅವು ಹ್ಮ್. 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 ಓಡೋಚುನು. ಹ್ಮ್. ಅವೇ ನಂದು ಅವೇ ನಂದು ಹ್ಮ್.
ಅವತ್ತೇ ಯಾಕಂದ್ರೆ ದುಃಖ ಜಲ್ಲ ಎಂಡ ಕೊಂಡು ಕೋರಿ ದುಃಖ ಅಂಚ ಇತ್ತೆ ಇದೇ ನಾನಿತ್ತೆ ಇತ್ತೆ ಬತ್ತಿನ ಬರ್ದು ಗೊತ್ತುಂಡಿ.
ಒಲ್ತು.
ಇಲ್ಲ ಹೋದ್ರೆ ಅಟ್ಟು ಗಂಜಿ ಗೊತ್ತುಂಡಿ.
ಹಾ.
ಉಣ್ಣು ಬಣ್ಣ ಏನಿದೆ ಬತ್ತೊಂದು ಪುನತಿ.
ಹಾ.
ಮಾತೃಣದ ಜನಕ್ಕೂ ಅಂತ.
ಹಾ. ಎಂಚ?
ಇದೇ ಯಾನಿತ್ತಿನ ಓಡಾಡು ಕುಡ್ದು ಬಂದಿತ್ತೆ.
ಹ್ಮ್.
ಮೂರನೇ ದಿನ ಬತ್ತದ ತುಪ್ಪೆ ಓಡಾಪದ ಮೇಟು.
ಹ್ಮ್.
ಐತಿತ್ತು ಒರಿ ಅಮ್ಮ ಸರದೆ ಬತ್ತು ಒಚ್ಚೊಂಬೋತೀನಿ ಇತ್ತೆ ಜನಕ್ಕೆ ಪುರ್ತೊತ್ತು ಜೊತೆ ಕಾಪನಾಗ ತಾಳ್ಮೆ ಜಾಯನ ಬಿಡಂಬೋತೀನಿ.
ಹ್ಮ್.
ಆಯ್ತು ಬುಕ್ಕ ಅವು ಕೊನ್ನವಾಡನ್ನೇರೆ.
ಹಾ.
ಇಂದುತ್ತೆ ಒಂಜಿ ಇಂದುತ್ತೆ ಓಡೋಚುನತಿ.
ಹಾ.
ಓಡೋಚ ಇದಿನ ಓಡೋ ಸಂಬಂಧಪಟ್ಟನ ತಾಳ ಮಲ್ಪಾಡು.
ಹ್ಮ್.
ನಿಂಬೆನ್ನ ಕೋಲು ಐಕೆ ಚೆಂಡೆ ಬೊಟ್ಟಾಡು.
ಹ್ಮ್. ಹ್ಮ್.
ತತ್ತನ ಡೋಲು ಬೊಟ್ಟಾಡು.
ಹ್ಮ್.
ಕುಯ್ ಕುಯ್ಕ್ ಬಿಟ್ಟು ನಾರಿಗೆ ಇಂಚ.
ಆ ಒಂದು ಬೊಕ.
ಅತಿ ಇದು ಮುರಣಿಯವರ ತುಪ್ಪೆ ಅಂದೆಟ್ಟಿ ಕಜಿಪ್ಪು ಮಗುತು ಎಂತ ಪೆಟ್ಟೆ ಐಕೆ ನಾನು ಕಜಿಪ್ಪು ಮಗು ಪನ್ನಿ ಸಾದಿ ಕೊಡ್ದಿತ್ತೆ ಮಧ್ಯಮದ ಒಣಗಳು ನೆನಪು ಗೆಲ್ದು ಒಂದೇ ಹೋಗ್ನೆ.
ಹ್ಮ್.
ಬುಕ್ಕ ಒಂಜಿ ವಿಷಯ ಅನ್ನರೆ ಎನ್ನ ಓಡೋಡು ಮತ್ತೆ ಎಡ್ಡೆಡ್ಡೆ ತೆರಿನಾಕಲು ಮಾತ ಪೋಪೆರತಿ.
ಹ್ಮ್.
ಅಕ್ಲ ಅಂಚಿಂಚಿ ಕಡಪುನಗ ಅಕ್ಲ ಪನ್ಪುನಿನ್ ಮಾತ ಯಾನ್ ಕೇಂದೆ. ಯಾನ್ ಯಾನ್ ಒಂಜಿ ನಿಘಂಟು ಮಲ್ತದೆ.
ಹ್ಮ್.
ಕ್ಷಣ ಕ್ಷಣದಲ್ಲಿ ಕಣ ಕಣದಲ್ಲಿ ಒಂಜಿ ಕಾಸು ಮಲ್ಪೊಡು.
ಹ್ಮ್. ಹ್ಮ್.
ಬುಕ್ ಒಂಜಿ ಇಚ್ಛೆ ಕಲ್ಪೊಡು.
ಹ್ಮ್.
ಕಲ್ಪ್ಯರ ಅಪಗ ಅಪಗಲ ಉಂಟು. ಅಂತ ಅದು ಕಲ್ಪ ದಿನಾಲ ನಮ್ಮ ಕಲ್ತೊಂದು ಉಪ್ಪುವ ಕಾಸು ಅಂತೆ ಮಲ್ಪೊಡು.
ಹಾ.
ಕಾಸು ಗಂಟು ಗಟ್ಟಿಯರ ಎತ್ತಂದೇರೆ.
ಬೊಕ.
ಏನಂಟುನ ಗೆರಿಗೆ ಎಂಚ ತೋಜು.
ಗಂಟೆ ಕಟ್ಲೆಕ್ಕನ ತೋಜು.
ಗ- ಗಂಟು ಓಳು ಕಟ್ಟನೆ ಗಂಟು ಕಟ್ಟಿರೆ ಕಾರು ಹೋಯ್ತನ ತರೆಕಿದ್ದಿ ತರೆಕ್ ಹೋಯ್ತನ ಕಾರು ಗುಜ್ಜಿ ಗೊತ್ತುಂಡಿ.
ಹಾ.
ಪದ್ನಾಜಿ ಜೋಕುನ ಅಮ್ಮೆ.
ಅಂದ.
ಹಾ ಇಂಜಿ ತೂಲಿ.
ಜೋಕುಲು ಹಿಡ್ದವರ.
ಜೋಕುಲಿಡ್ದವರ ಆ ಜೋ- ಆ ಜೋಕುಲಿನ ಸಾಂಖ್ಯರ ಬಿದಾರ್ದಿಂಚಾತ್ರೆ.
ಹಾ.
ದೇವೇರ್ ನಾಜ ಕನ್ಪೆನ್ನರೆ ನನ್ನ ನೂದು ಜನ್ಮತ್ತಲ್ಲ ಮದಿಮೆಂಜಿ ಬಗ್ಗೆ ಅವಯ ಒಬ್ಬ ಮದಿಮೆ ಆಗದೆ ಮರಳು ಬಿಡ ಮರಳು ಬಿಡದೆ ಮದಿಮೆ ಆಗ ಅಂದು.
ಹ್ಮ್.
ಎನ್ನು ಮರಳು ಜೋರುತ್ತು ಮದಿಮೆದ.
ಹ್ಮ್.
ಇತ್ತೆ ಮದಿಮೆದ ಮರಳು ಗಿರಿ ಅಂತೆತ್ತೆ ಬಿದಾಡ್ದು ಬತ್ತದ ಕುಲೊಂದಿನಿ ಅಣ್ಣರೆ.
ಹ್ಮ್. ಹಾ.
ಅಡ್ಡು ಉಂಡು ಬತ್ತು ಏರ್ಲ ಬರ್ಪೇರ.
ಹಾ.
ಒಂಜಿ ಬತ್ತನ ಒಂಜಿ ಸಿದಾಂತಿ ಕಡಪದು ಯಾವುದು ದುಡ್ಡು ಬೋಡು ನಂಗೆ.
ಹ್ಮ್. ಹ್ಮ್.
ಎಂಚಿನ ನರಮಾನ್ಯದ ಎಂಚಿನ ದಿಲ್ಲ ಮಲ್ಲೆದ್ದು ಮಾನಸಿಕ ನೆಮ್ಮದಿ ಬೋಡ ದುಡ್ಡು ಪೋಡು.
ಹೌದು.
ಕೈಟ್ ಅವು ಕೊರ್ಪುನ ದುಡ್ಡುಲ ಒಂಜಿ ನಮ್ಮ ಒಂಜಿ ಪತ್ತು ಸಾವಿರ ಇತ್ತಿನ ಏರೆಂಟು ನಗಲ ಪೆದಂಬೆ ಆತೇರ್ದಂತದ್ದು.
ಹಾ.
ಅವು ಒಂಚ ಕೈಟ್ ಕಾಸು ಜನ ಇಂಚ ಏರ್ಲ ತೋಜುಲೇರು ಬರ್ಪುನಾಲ ಏರ್ಲ ಬತ್ತೇರ್ನ ಒಂಜಿ ಕಡಪದಲ್ಲ ಕುಂಬುಡಿ ಅಲ್ಲ ಆತು.